ಶ್ರೀ ಮಾತೃ ಮಹಿಳಾ ಮಂಡಳಿ ಬಳ್ಳಾರಿಯವರ ವತಿಯಿಂದ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಕಿರುತೆರೆಯ ನಟಿ, ಅಪ್ಪು ಅಭಿಮಾನಿ ಯಜಮಾನ ಹಾಗೂ ಭೂಮಿಗೆ ಬಂದ ಭಗವಂತ ಧಾರಾವಾಹಿ ಮತ್ತು ಪ್ರಪ್ರಥಮ ಬಾರಿಗೆ ನಾಯಕ ನಟಿಯಾಗಿ ನಟಿಸಿದ ಕಾಗದ ಚಿತ್ರದ ನಾಯಕಿ ಅಂಕಿತಾ ಜಯರಾಮ್ಗೆ ಭಾರತ ನಾರಿ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಮಾತೃ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಪುಷ್ಪಾ ಚಂದ್ರಶೇಖರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Bureau report, Veera Kannadiga Munna, news twenty four Kannada, Ballari.
ಅಭಿನಯಿಸಿದ್ದಾಳೆ. ಜೊತೆಗೆ ಈ, ಈ ಒಂದು ಪುಟ್ಟ ಬಾಲನಟಿ ಅಷ್ಟೇ ಅಲ್ಲದೆ ಅವಳು ಅನೇಕ ಪುರಸ್ಕಾರಗಳನ್ನ ಪಡೆದು, ನಟರಿಂದ ಬ್ಲೆಸ್ಸಿಂಗ್ಸ್ ಪಡೆದು, ಕಾಗದ ಅಂತ ಹೊಸ ಸಿನಿಮಾದಲ್ಲಿ ಅವಳು ಹೀರೋಯಿನ್ ಆಗಿ, ನಾಯಕ ನಟಿಯಾಗಿ ಅಭಿನಯಿಸಿದ್ದಾಳೆ. ಇವತ್ತು ಅವಳು ನಮ್ಮ ನಡುವೆ ಚಿಕ್ಕ ಹುಡುಗಿ ಆದ್ರೂ ಸಹ ಪ್ರತಿಭೆಗೆ ಯಾವುದೇ ಒಂದು ಸೀಮೆ ಅನ್ನೋದಿಲ್ಲ ಅನ್ನೋದಕ್ಕೆ ನಮ್ಮ ಮಹಿಳಾ ವರ್ಗಕ್ಕೆ ತೋರಿಸ್ಕೊಟ್ಟಂತಹ ಅಂಕಿತಾ, ಕುಮಾರಿ ಅಂಕಿತಾಳಿಗೆ ತುಂಬ ಹೃದಯದ ಒಂದು ಆಶೀರ್ವಾದಗಳು, ಹಾರೈಕೆಗಳು ಮತ್ತು ಸನ್ಮಾನ.
ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸ್ಟೇಜ್ ಮೇಲೆ ಇರುವಂತಹ ಬಳ್ಳಾರಿ ಜಿಲ್ಲೆಯ ನ್ಯಾಯಾಧೀಶರಾದ ಶಾಂತಿ ಮ್ಯಾಮ್ ಹಾಗೂ ರಾಜೇಶ್ ಸರ್, ಹಾಗೆ ನಮ್ಮ ಮಹಿಳಾ ಸ ಜೈಲ್ನ ಸೂಪರಿಂಟೆಂಡೆಂಟ್ ಆದಂತಹ ಲತಾ ಮ್ಯಾಮ್ ಹಾಗೂ ಎಲ್ಲ ಗಣ್ಯರಿಗೂ ನಮಸ್ಕಾರ. ಆ, ಬಳ್ಳಾರಿಯಲ್ಲಿ ನಡೀತಾ ಇರುವಂತಹ ಈ ಶ್ರೀ ಮಾತೃ ಮಹಿಳಾ ಮಂಡಳಿಯ ಕಾರ್ಯಕ್ರಮ ನಮ್ಮ ಪುಷ್ಪಲತಾ ಮೇಡಮ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ತುಂಬಾ ಖುಷಿ ಆಯ್ತು ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಮಹಿಳೆಯರನ್ನ ಒಗ್ಗೂಡಿಸಿ ಅವರ ಒಂದು ದಿನಾನ, ಪ್ರತಿದಿನನೂ ಮಹಿಳೆಯರ ದಿನಾನೇ, ಆದ್ರೆ ಒಂದು ಸ್ಪೆಷಲ್ ಆಗಿ ಇವತ್ತು ಮಹ ಮಹಿಳೆಯರ ದಿನಾಚರಣೆ ಅಂತ ಅವ್ರನ್ನ ಆಚರಿಸಕ್ಕೆ ಈ ಒಂದು ಕಾರ್ಯಕ್ರಮನ ಮಾಡಿದ್ದೀರಾ. ಎಷ್ಟೋ ಜನ ಎಷ್ಟೋ ಜನ ಗಣ್ಯರು ಬಂದಿದ್ದಾರೆ, ಅವರ ಅನಿಸಿಕೆಗಳನ್ನ ಕೂಡ ಹಂಚ್ಕೊಂಡಿದ್ದಾರೆ. ಆ, ಅವರ ಮಾತುಗಳ ಮುಖಾಂತರ ಎಷ್ಟೋ ವಿಷಯಗಳನ್ನ ತಿಳ್ಕೊಂಡೆ. ಬಳ್ಳಾರಿ ನನ್ಗೇನು ಹೊಸದಲ್ಲ, ಎಷ್ಟೋ ಸಲ ಶೂಟಿಂಗ್ಗೆ ಬಂದಿದ್ದೀನಿ. ಇಲ್ಲಿನ ಜನರು ಅಂದ್ರೆ ನನಗೆ ತುಂಬಾ ಇಷ್ಟ. ಆ, ಯಾಕಂದ್ರೆ ಬ್ಯಾಂಗ್ಳೂರಲ್ಲಿ ನಾವು ಹೆಂಗೆ ಓಡಾಡ್ತಾ ಇದ್ರು ಯಾರಾದ್ರೂ ಆರ್ಟಿಸ್ಟ್ಗಳನ್ನ ನೋಡಿದ್ರೆ, ಆಕ್ಟರ್ಸ್ ನೋಡಿದ್ರೆ ಕ್ಯಾಶುಯಲ್ ಆಗಿ ತಗೋತಾರೆ. ಬಟ್ ಇಲ್ಲಿ ಪ್ರತಿಯೊಬ್ರು ಕೂಡ ನನ್ನ ಸೀರಿಯಲ್ ಎಷ್ಟು ಚೆನ್ನಾಗಿ ಗಮನಿಸ್ತಾರೆ ಅಂದ್ರೆ, ಆ, ನಿನ್ನೆ ಎಲ್ಲ ಬಂದಿದ ತಕ್ಷಣ ಇಲ್ಲಿ ಓಡಾಡ್ಬೇಕಾದ್ರೆ ಅಷ್ಟು ಜನ ಗುರುತಿಸಿ ಮಾತಾಡಿ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ಬಳ್ಳಾರಿಯ ಜನ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರೋದು ಖುಷಿ ಆಯ್ತು. ಆ, ನಾನು ಹೇಳ್ದಂಗೆ ಶೂಟಿಂಗ್ ಅಂತ ಹೇಳಿದಾಗ ಅಮರ ಪ್ರೇಮಿ ಅರುಣ್ ಅನ್ನುವಂತಹ ಚಿತ್ರ ಶೂಟಿಂಗ್ಗೆ ಬಳ್ಳಾರಿಗೆ ಬಂದಿದೆ. ಆ ಆ ಒಂದು ಸಿನಿಮಾ ಇನ್ನೇನು ಮುಂದಿನ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ನಿಮ್ಮ ಬಳ್ಳಾರಿಯವರೇ ಮಾಡಿರುವಂತಹ ಸಿನಿಮಾ, ಪ್ರವೀಣ್ ಕುಮಾರ್ ಸರ್ ಅಂತ ಡೈರೆಕ್ಟರ್, ಅವ್ರು ಹುಟ್ಟು ಬೆಳೆದಿರೋದೆಲ್ಲ ಬಳ್ಳಾರಿಯಲ್ಲೇ. ಹಾಗೆ ಸಿನಿಮಾ ಕೂಡ ಬಳ್ಳಾರಿಯ ಒಂದು ಸೊಗಡನ್ನ ಇಟ್ಕೊಂಡು ಅಲ್ಲಿ ನಡೆಯುವಂತಹ ಒಂದು ಲವ್ ಸ್ಟೋರಿನ ಇಟ್ಕೊಂಡು ಒಂದು ಕತೆ ಮಾಡಿದ್ದಾರೆ. ಮುಂದಿನ ತಿಂಗಳು ರಿಲೀಸ್ ಆಗ್ತಾ ಇದೆ. ಆ, ಇಲ್ಲಿರೋರು ಎಲ್ರು ಬಿಡುವು ಮಾಡಿಕೊಂಡು ತಪ್ಪದೆ ಹೋಗಿ ಚಿತ್ರಮಂದಿರಕ್ಕೆ ನಮ್ಮ ಚಿತ್ರನ ನೋಡಿ ಪ್ರೋತ್ಸಾಹಿಸಿ. ಆ, ಮಹಿಳಾ ದಿನಾಚರಣೆ ಅಂತ ಬಂದಾಗ ಆ, ಪ್ರತಿಯೊಂದು ಮಹಿಳೆ ಕೂಡ ಸ್ಪೆಷಲೇ. ಹೌಸ್ ವೈಫ್ ಇಂದ ಹಿಡಿದು ಪ್ರತಿಯೊಬ್ರು ಕೂಡ ಅವರವರ ಒಂದು ಕಾರ್ಯದಲ್ಲಿ ತೊಡಸ್ಕೊಂಡಿದ್ದೀರಾ. ಈ ಈಗಿನ ಕಾಲದಲ್ಲಿ ಯಾವ ಮಹಿಳೆನೂ ಏನು ಇಲ್ಲದೆ ಅಂತೂ ಕೂತಿಲ್ಲ. ಪ್ರತಿಯೊಬ್ಬರಿಗೂ ಅವ್ರದೇ ಆದ ಒಂದು ಜವಾಬ್ದಾರಿ ಇದೆ. ಮನೆ ಕೆಲಸ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಅದೇ ಮಲ್ಟಿ ಟಾಸ್ಕಿಂಗ್ ಅಂತ ಹೇಳ್ಬೋದು. ಆ, ಹಾಗಾಗಿ ಇಲ್ಲಿರೋ ಎಲ್ರಿಗೂ ನನ್ನ ಕಡೆಯಿಂದ ಸೆಲ್ಯೂಟ್. Because ನನಗೂ ಗೊತ್ತು ನಮ್ಮಮ್ಮ ನನ್ನ ಹೆಂಗ್ ನೋಡ್ಕೋತಾರೆ, ನನ್ನ ತಮ್ಮನ್ ನೋಡ್ಕೋತಾರೆ, ನನ್ನ ಜೊತೆ ಶೂಟಿಂಗ್ ಬರ್ತಾರೆ, ನನ್ನ ತಮ್ಮನ್ ಓದಿಸ್ತಾರೆ, ನನ್ನ ಓದಿಸ್ತಾರೆ. ಸೊ ಅದು ಅಷ್ಟು ಈಸಿ ಅಲ್ಲ. ಆ, ಒಂದು ಅಮ್ಮನಾಗಿ, ಆ, ಗೆಳತಿಯಾಗಿ, ಸ್ನೇಹಿತೆಯಾಗಿ ಎಲ್ ಎಷ್ಟೊಂದು ಕರ್ತವ್ಯಗಳನ್ನ ಹೆಣ್ಮಕ್ಳು ಮಾಡ್ತಾರೆ. ಈ ಒಂದು ದಿನ ಎಲ್ರು ಆಚರಿಸ್ತಾ ಇದ್ದೀರಾ. ಎಲ್ರು ಖುಷಿ ಖುಷಿಯಾಗಿ ಕಾರ್ಯಕ್ರಮನ ನೋಡ್ಕೊಂಡು ಆ, ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಈ ಎರಡು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.